ಅಯ್ಯೋ ದೇವ್ರೇ, ಏನಪ್ಪ ಇದು, ಇಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ಈ ಸೋನ್ ಮುಸ್ರೆ ನಾನ್ ತೊಳಿಬೇಕಾ? ಎಂದೆಂದು ನಾನು ನಮ್ಮ ಮನೆಗೆ ಮುಸ್ರೆ ತೊಳೆದೋಳೆ ಅಲ್ಲ. ಏನೋ ಒಂದು ಎರಡು ಪಾತ್ರೆ ಇರವು, ನಲ್ಲಿ ತಕ್ಕೊಂಡೋಗಿ ಹಂಗೆ ಹಿಂಗ್ ವಾಸಿ ಹಿಂಗ್ ಇಕ್ತಿದ್ದೆ. ಇಲ್ಲಿ ನೋಡಿರಿ, ಚೆನ್ನಾಗಿ ತಿಕ್ಕಿ ಬೆಳ್ಳಗೆ ಪಳ ಪಳ ಹೊಳೆಯಂಗ್ ಮಾಡ್ಬೇಕಂತೆ. ಥೂ, ಎಂತ ಗತಿ ಬಂತಲ್ಲಪ್ಪ. ಅಯ್ಯೋ, ಆ ಗಂಗಿ ಅಂಬಳ ಇದ್ದಾಳಲ್ಲ ಲೌಡಿ, ದುಡ್ಡೆಲ್ಲ ಕಿತ್ಕೊಂಡೋಗಿ ನೋಡು ನನ್ನ ಮುಸ್ರೆ ತೊಳೆಯಕ್ಕೆ ಇಕ್ಬಿಟ್ಲು. ಒಂದ್ ಗಂಟೆಯಿಂದನ ತಿಕ್ಕಿ ತೊಳೆದಿಕ್ತಲೇ ಇದ್ದೀನಿ. ನನ್ನ ಕೈ ನೋವು ಮಾತ್ರ ಬಂತು, ಆದ್ರೆ ಈ ಮುಸ್ರೆ ಮಾತ್ರ ಮುಗಿತಾನೆ ಇಲ್ಲ. ಅಯ್ಯೋ ದೇವ್ರೇ. ಅಲ್ಲ, ನಾನಿಲ್ಲಿ ಮಿಲ್ಟ್ರಿ ಹೋಟ್ಲಿಗೆ ಬಂದಿದ್ದೀನಿ ಅಂತನ ನಮ್ ಗಂಗಿಗೆ ಯಾರು ಹೇಳಿರು? ಯಾರು ನೋಡ್ಲೇ ಇಲ್ವಲ್ಲ ಅಲ್ಲಿ. 35 ರೂಪಾಯಿ ಪುಲ್ಲೂಟ ಅಂತ ಹೇಳಿ ಎರಡು ಪ್ಲೇಟ್ ತಿಂದೆ. ಎರಡು ಪ್ಲೇಟ್ ತಿಂದಿದ್ದಕ್ಕೆ ಇಷ್ಟೊಂದು ಮುಸ್ರೆ ತೊಳಿಬೇಕಾ? ಅಯ್ಯೋ, ಹಿಂಗೆ ಅಂತ ಗೊತ್ತಿದ್ರೆ ನಾನು ಈ ಹೋಟ್ಲಿಗೆ ಬರ್ತಿರ್ಲಿಲ್ಲ, ಇನ್ಯಾವ್ದಾದ್ರೂ ಹೋಟ್ಲಿಗೆ ಹೋಗ್ತಿದ್ದೆ. ಎಲ್ಲಾದ್ರೂ ಚಿತ್ರಾನ್ನನೋ ಇಲ್ಲ ಇಡ್ಲಿನೋ ಯಾವ್ದಾದ್ರೂ ತಿಂದು ಹೋಗ್ತಿದ್ದೆ. ಅಯ್ಯೋ, ಕೋಳಿ ಸಾರಿನ ಆಸೆಗೆ ಇಲ್ಲಿ ಬಂದು ಇಲ್ಲಿ ತಗಲಾಕೊಂಬಿಟ್ನಲ್ಲಪ್ಪ. ಅಯ್ಯೋ, ಆ ಗಂಗಿಗೆ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಯಾರು ಹೇಳಿರು? ಅಯ್ಯೋ, ಅಲ್ಲ, ನಾನು ದುಡ್ಡು ಕೊಟ್ಮೇಲಾದ್ರೂ ಬಂದಿದ್ರೆ ಹೆಂಗೋ ಅತ್ಲಾಗೆ ಅಯ್ಯಪ್ಪಗೆ ದುಡ್ಡು ಕೊಟ್ಮೇಲೆ ಬಂದಿದ್ರೆ ಅವಾಗ ನಾನೇನ್ ಮಾಡೋಣ, ನಿನ್ಗಾಲೆ ಕೊಟ್ಟಿದ್ದೀನಿ, ನೀನುಂಟು ಅವಳುಂಟು ಅಂತ ಹೇಳಿ ನಾನು ಹೋಗ್ಬೋದಾಗಿತ್ತು. ಏನ್ ಮಾಡ್ತೀಯ, ಇನ್ನು ನನ್ನ ಕೈಯಾಗಿದ್ದಂಗೆನೆ ಕಿತ್ಕೊಂಡ್ಬಿಟ್ಲು ಬಂದ್ಲು ಬಂದು. ಅದು ಎಲ್ಲಿ ಬಚ್ಚಿಕೊಂಡು ನೋಡ್ತಿದ್ಲೋ ಏನೋ. ಸರಿಯಾದ ಟೈಮ್ ನೋಡೇನೆ ಬಂದು ಕಿತ್ಕೊಬಿಟ್ಟವಳೆ ದುಡ್ಡ.
ಏನಮ್ಮ, ಇನ್ನ ತೊಳಿತಲೇ ಇದೆಯಲ್ಲ? ಅಲೇ, ಪಾತ್ರೆ ಎಲ್ಲ ನಾ ತೊಳಿ ಅಂತ ಹೇಳಿ ಇಲ್ಲಿ ಬಿಟ್ರೆ ತಲೆ ಮ್ಯಾಗ ಕೈ ಹೊತ್ಕೊಂಡು ಸುಮ್ಮನೆ ಕುಕ್ಕೊಂಡಿದ್ಯಲ್ಲ, ಯಾಕೆ? ಜಲ್ ಜಲ್ ತೊಳೆಯಕ್ಕಾಗಲ್ವಾ ನಿನಗೆ? ಅಲ್ಲಿ ನಮ್ಮ ಯಜಮಾನ್ರು ಆ ಪಾತ್ರೆ ತೊಳೆದಿರೋ ಆದ್ವಾ ಇಲ್ವಾ ಅಂತೇಳಿ ನೋಡ್ಕೊಂಬರೋಗು ಅಂತ ಕಳ್ಸಿರು. ನೀನ್ ನೋಡಿದ್ರೆ ಇಲ್ಲಿ ಸುಮ್ಮನೆ ಕುಕ್ಕೊಂಡಿದ್ಯಲ್ಲಮ್ಮ. ಅಲ್ಲ, ಸಾವ್ಕಾರ ಹೆಂಡ್ತಿ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಚೆನ್ನಾಗಿ ಎರಡು ಪ್ಲೇಟ್ ಫುಲ್ ಊಟ ಅಂತ ಹೇಳಿ ಚೆನ್ನಾಗಿ ತಿಂದಲ್ಲ ತರಿಸ್ಕೊಂಡು ದುಡ್ಡು ಕೊಡ್ಲಿಲ್ಲ. ಇವಾಗ ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿ ಪಾತ್ರೆ ತೊಳೆಯಕ್ಕಿಕ್ಕೇವ್ರಿ. ಚೆನ್ನಾಗಿ ತಿಕ್ಕಬೇಕು. ಕೈ ಹೊತ್ಕೊಂಡು ಕುಕ್ಕೊಂಡ್ರೆ ಆಗಲ್ಲ. ಇವತ್ತು ರಾತ್ರಿ ಆದ್ರೂ ಮುಗಿಯಲ್ಲ ನೀನ್ ಹಿಂಗ್ ಕುಕ್ಕೊಂಡಿದ್ರೆ. ಜಲ್ ಜಲ್ ತಿಕ್ಕಿ ತೊಳೆಯಮ್ಮ.
ತಿಂದಿರೋ ಎರಡು ಪ್ಲೇಟ್ಗೆ ಈ ಸಣ್ಣ ಮೂಸೆ ತಿಕ್ಬೇಕಾ ನಾನು? ನಿಮ್ಗೇನು ಒಂದಿಷ್ಟು ಮಾನವೀಯತೆ ಎಂಬುದೇ ಇಲ್ವೇನಣ್ಣ? ಏನಲ್ಲ, 35 ರೂಪಾಯಿ ಕೊಡ್ಲಿಲ್ಲ ಅಂತ ಹೇಳಿ ಈ ಸಣ್ಣ ಪಾತ್ರೆ ತಂದು ಹಾಕಿದಿರಲ್ಲ, ತಿಕ್ಕಿ ತೊಳೆದಿಕ್ಕೋ ಅಂತ ಹೇಳಿ. ನಾನು ಅವಾಗಿಂದ ನಾ ತಿಕ್ಕಿ ತೊಳಿತಲೇ ಇದ್ದೀನಿ. ನನ್ನ ಕೈ ಮಾತ್ರ ಸವಿತೈತಿ, ಪಾತ್ರೆ ಮಾತ್ರ ಮುಗಿತಾನೆ ಇಲ್ಲ. ನನ್ನ ಕೈಲಾಗಲ್ಲಪ್ಪ ಇವನ್ನೆಲ್ಲ ತೊಳೆಯಕ್ಕೆ, ನಾನು ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀಯಮ್ಮ? ಎಲ್ಗೂ ಹೋಗಂಗಿಲ್ಲ. ನೀನ್ ಎಲ್ಗೂ ತಪ್ಪಿಸ್ಕೊಂಡು ಹೋಗಕ್ಕೂ ಆಗಲ್ಲ ಇಲ್ಲಿಂದನ. ಎಲ್ಲನ ಗೇಟು ಮುಚ್ಚಿದೀವಿ, ಬೀಗ ಹಾಕಿದೀವಿ. ನೀನ್ ಎಲ್ಗೂ ತಪ್ಪಿಸ್ಕೊಂಡು ಹೋಗಕ್ಕೆ ಆಗಲ್ಲ. ಇವತ್ತು ನಾಳೆಗೂ ನೀನು ಇಲ್ಲೇ ಇದ್ದು ಪಾತ್ರೆ ಎಲ್ಲ ತೊಳಿಬೇಕು. ಇವತ್ತು ಹೆಂಗೋದ್ರೂ ಮುಸ್ರೆ ತೊಳಿ ಅಯ್ಯಮ್ಮ ಬಂದಿಲ್ಲ, ಚೆನ್ನಾಗಿಲ್ವಂತೆ, ನಾವು ಯಾರ ಕೈಗೆ ತೊಳ್ಸೋದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಿದ್ರು ನಮ್ಮ ಯಜಮಾನ್ರು. ಯಾರಾದ್ರೂ ಬೇರೆ ಹೆಂಗಸ್ರನ್ನ ಕರೆಸ್ಬೇಕು ಅಂತ ಯೋಚನೆ ಮಾಡ್ತಿದ್ರು. ರಾತ್ರಿವೂನು ಹಂಗೆ ಇದ್ದು ಕರೆಸ್ಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾರ್ಲೇನೆ ಬಂದು ನೀನ್ ಸಿಗಾಕೊಂಡಿದ್ಯಾ. ಹೆಂಗ್ ವಾತ್ಲಾಗೆ ಬಿಡು, ಖರ್ಚೆ ತಪ್ತು ನಮ್ಮ ಯಜಮಾನ್ರಿಗೆ. ತಿಕ್ಕು ತಿಕ್ಕು ಜಲ್ ಜಲ್ದು.
ಮುಸ್ರೆ ತೊಳೆ ಆಯಮ್ಮ ಬಂದಿಲ್ಲ ಅಂತ ಹೇಳಿ ನನಗೆ ಈ ಸಲ ಮುಸ್ರೆ ತಂದು ಹಾಕಿದೀರಾ? ಹೇಳೋ, ನಿಮ್ಗೇನು ಒಂದಿಷ್ಟನ ಮನುಷ್ಯತ್ವ ಐತೋ ಇಲ್ವೋ? ಹಾ, ನನ್ನ ಕೈಯಾಗ ಆಗಲ್ಲಪ್ಪ ಇಷ್ಟೊಂದು ಪಾತ್ರೆ ತೊಳೆಯಕ್ಕೆ. ಹಾ, ನೀನು ಒಂದಿಟ್ಟು ಬಾ ಇಲ್ಲಿ, ಕುಕ್ಕ ಬಾ ಇಲ್ಲಿ, ನಾನು ತಿಕ್ಕೊಡ್ತೀನಿ, ನೀನ್ ತೊಳಿವಂತೆ. ಹಾ, ನಿನ್ಗೆ ಇನ್ನೇನ್ ಕೆಲಸ ಐತಿ? ನೀನು ಈ ಹೋಟ್ಲ ಕೆಲಸ ಮಾಡೋಣ ತಾನೆ, ಬಾ ಇಲ್ಲಿ ನನ್ನ ಜೊತೆಗೆ ತೊಳಿ ಬಾ.
ಹೋಗಮ್ಮ, ಮುಸ್ರೆ ನಾನ್ ತೊಳಿಬೇಕಾ? ನಾನ್ ತೊಳೆಯಲ್ಲ. ಹಾ, ನಾನ್ಯಾಕೆ ತೊಳೆಯನ? ನೀನಿರೋದೇನ್ಕೆ ಹೇಳು? ಹ್ಮ್, ತಿಂದಲ್ಲ ಚೆನ್ನಾಗಿ ಗಂಟ್ಲಿಗತ್ತಾನ, ಈಗ ತೊಳಿಬೇಕು ಎಲ್ಲನ. ಹಾ, ನಾನು ಈ ಹೋಟ್ಲಾಗೆ ಬರೇನೆ ಏನಾದ್ರೂ ಆರ್ಡ್ರ್ ಮಾಡ್ತಾರಲ್ಲ ಅವ್ರಿಗೆ ತಗೊಂಡೋಗಿ ಕೊಡೋದು ಅಷ್ಟೇನೆ. ಮುಸ್ರೆ ಗಿಸ್ರೆ ತೊಳೆಯೋದು ನಾನಲ್ಲ. ಒಂದು ಅಯ್ಯಮ್ಮ ಬರೋದು ದಿನಾನ ತೊಳೆದು ಹೋಗೋದು, ಅಯ್ಯಮ್ಮಗೆ ಸಂಬಳ ಕೊಡೋರು ದಿನಕ್ಕಿಷ್ಟು ಅಂತ ಹೇಳಿ. ಹಾ, ಆದ್ರೆ ಅಯ್ಯಮ್ಮ ಚೆನ್ನಾಗಿಲ್ಲ ಅಂತ ಹೇಳಿ ಬಂದಿಲ್ಲ ಇವತ್ತು ಎದ್ದಾಗಿಂದನ. ರಾತ್ರಿವೂ ಹಂಗೆ ಇದ್ವು. ಯಾರ ಕೈ ತೊಳ್ಸದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಿದ್ರು ನಮ್ಮ ಸಾವ್ಕಾರರು. ಅಷ್ಟೊತ್ತಿಗೆ ನೀನು ಬಂದು ಸಿಗಾಕೊಂಡಿದ್ಯಾ. ತೊಳಿ ತೊಳಿ ಜಲ್ ಜಲ್ದು. ಹಾ, ಜಾಸ್ತಿ ಮಾತಾಡ್ಬೇಡ. ನಮ್ಮ ಯಜಮಾನ್ರು ಅಲ್ಲಿ ಜಲ್ ಜಲ್ ತೊಳೆಯಕ್ಕೆ ಹೇಳು, ಇನ್ನ ಒಳಗೆ ಇದಾವೆ ಪಾತ್ರೆ ತಗೊಂಡೋಗಿ ಕೊಡು ಅವಾಗಿದ್ರೆ ಅಂತ ಹೇಳಿರು. ನೀನ್ ನೋಡಿದ್ರೆ ಇನ್ನ ಇವನ್ನೇನೆ ತೊಳೆದೇ ಇಲ್ಲ. ಜಲ್ ಜಲ್ ತೊಳಿ ತೊಳಿ. ಹಾ, ಮಾತಾಡ್ಕೊಂಡ್ ಕುತ್ಕೊಂಡ್ರೆ ಕೆಲ್ಸ ಆಗಲ್ಲ.
ಅಂದ್ರೆ ಕೂಲಿ ಕೊಡ್ತಿದ್ರೆ ಇವನ್ನೆಲ್ಲ ತೊಳೆಯಕ್ಕೆ, ಮತ್ತೆ ನಾನು ತೊಳಿತೀನಲ್ಲ, ನನಗೂ ಕೂಲಿ ಕೊಡ್ತಾರಾ ಇದನ್ನೆಲ್ಲ ತೊಳೆದಾದ್ಮೇಲೆ?
ಕೂಲಿನ ನಿನ್ಗ್ಯಾಕೆ ಕೂಲಿ ಕೊಡ್ಬೇಕು? ಹಾ, ತಿಂದಿಲ್ವಾ ನೀನು ಚೆನ್ನಾಗಿ? ಅಲ್ಲ, ಫುಲ್ ಊಟ ಅಂದ ತಕ್ಷಣ ಒಂದ್ ಪ್ಲೇಟ್ ತಿನ್ಬೇಕಾಗಿರೋಳು ನೀನು ಎರಡು ಪ್ಲೇಟ್ ತಿಂದಿದ್ಯಾ. ನಮ್ಮ ಯಜಮಾನ್ರಿಗೆ ಲಾಸ್ ಆಗೋದು ನಿನ್ನಿಂದನ. ಆದ್ರೆ ಏನ್ ಮಾಡ್ತೀರಾ, ಅವ್ರು ಯಾರೋ ನಿಮ್ ಸೊಸೆನೋ ಏನೋ ಬಂದು ನಿಮ್ ಕೈಯಾಗಿರೋ ದುಡ್ಡು ಕಿತ್ಕೊಂಡು ಒಳ್ಳೆ ಕೆಲಸ ಮಾಡೋದ್ರು. ಹಾ.
ಅಯ್ಯಪ್ಪ, ಕುಕ್ಕೊಂಡು ಕುಕ್ಕೊಂಡು ಕಾಲೆಲ್ಲ ಹಿಡ್ಕೊಂಡಂಗಾಗ್ಯವೆ, ಎದ್ದಳಕ್ಕೂ ಆಗ್ತಿಲ್ಲ, ಸೊಂಟ ಬೇರೆ ಹಿಡ್ಕೊಂಡಂಗಾಗೈತಿ. ಅಯ್ಯೋ, ಏನಪ್ಪ ಮಾಡೋದು? ಇವಿನ ಎಟ್ಟೋತಿ ಮುಗಿತವೋ ಏನೋ, ನನ್ನ ಇಲ್ಲಿಂದ ಯಾವಾಗ ಕಳಿಸ್ತಾರೋ ಇವರು. ಅಯ್ಯೋ ಗಂಗಿ, ಎಂತ ಸ್ಥಿತಿಗೆ ತಂದೆ ನನ್ನ. ಅಯ್ಯೋ, ನನ್ನ ಮಗುಗೆ ಮದುವೆ ಮಾಡದೇ ಇದ್ರೆ ಎಷ್ಟೋ ಚೆನ್ನಾಗಿರ್ತಿದ್ದೆ ನಾನು. ಹಾ, ಹೆಂಗೋ ಅತ್ಲಾಗೆ ಆ ಸೂಜಿ ಮದ್ವೆ ನಿಲ್ಲಿಸಿ ಒಳ್ಳೆ ಕೆಲಸ ಮಾಡಿದ್ಲು. ಆದ್ರೆ ನನ್ನ ಮಗ ದರಿದ್ರದನು ಅಂತವಳನ್ನ ಕಟ್ಕೊಂಬಂದ, ಯಾವಳೋ ಸಿಕ್ಕಿದ್ಲು ಅಂತ ಹೇಳಿ. ಹಾ, ಇವಳು ನೋಡಿರಿ ನನ್ನ ಚೆನ್ನಾಗಿ ಬೆಂಡೆತ್ತುತ್ತಾ ಇದ್ದಾಳಲ್ಲಪ್ಪ ದೇವ್ರೇ. ಅಯ್ಯೋ.
ಯಾಕಮ್ಮ ಪಾತ್ರೆ ತೊಳೆಯೋದ್ ಬಿಟ್ಟು ನಿಂತ್ಕೊಂಡಿದ್ಯಾ? ಕುಕ ಕುಕ, ಜಲ್ ಜಲ್ದು ತಿಕ್ಕು, ತಿಕ್ಕಿ ತೊಳೆದಿಕ್ಬೇಕು. ಹಾ, ನಮ್ಮ ಯಜಮಾನ್ರು ನಾನು ಬೈತಾರೆ, ಇನ್ನ ಆಗಿಲ್ವಾ ಕೆಲಸ ಅಂತಾನ. ತಿರ್ಗಾ ಈಗ ಅಡ್ಗೆ ಎಲ್ಲ ಖಾಲಿ ಆಗೈತೆ, ಪಾತ್ರೆ ಬೇಕು ನಮಗೆ ತಿರ್ಗಾ ಅಡ್ಗೆ ಮಾಡಕ್ಕೆ. ಜಲ್ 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 ತಿಕ್ಕಿ ತಿಕ್ಕಿ ತಿಕ್ಕು ತಿಕ್ಕು ತಿಕ್ಕು.
ಯೋ, ಏನ್ ಹಿಂಗ್ ಹೇಳ್ತಾ ಇದ್ಯಾ? ನನ್ನೇನು ಮನುಷ್ಯ ಅನ್ಕೊಂಡಿದ್ಯಾ ಅಥವಾ ದನಗಿನ ಅನ್ಕೊಂಡಿದ್ಯಾ? ಹಾ, ನನಗೇನೆ ಹೆಂಗೇನೆ ಸುಸ್ತಾಗೈತೆ, ಕೈಯೆಲ್ಲ ನೋಯ್ತಾ ಇದಾವೆ, ಸೊಂಟಂಗೇನೆ ಎದ್ದೇಳಕ್ ಆಗ್ತಿಲ್ಲ, ಹಂಗೇನೆ ಹಿಡ್ಕೊಳಂಗಾಗೈತಿ. ಹಾ, ಅಂತದ್ರಾಗೆ ತಿಕ್ಕಿ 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 ಅಂತ ಹೇಳ್ತಾ ಇದೆಯಲ್ಲ. ಹಾ, ಸುಮ್ಮನೆ ಹೋಗು.
ಏನಮ್ಮ ನನ್ನೇ ಬೈತೀಯ ಹೋಗು ಅಂತಾನ? ಹಾ, ನಿನ್ ಕೆಲಸ ನೀನು ಮಾಡು, ಸುಮ್ಮನೆ ಕೂತ್ಕೊಂಡು ಎದ್ದಾಳ್ಬೇಡ, ಎಲ್ಗೂ ಹೋಗಂಗಿಲ್ಲ ಇವೆಲ್ಲ ಆಗತಕನ. ಹಾ, ಮುಂದೆ ನಿಂತ್ಕೊಂಡು ಜಲ್ ಜಲ್ದು ತಿಕ್ಕ ಕೇಳು ಅಂತಾನ ಕಳ್ಸಿರೋದು ನಮ್ಮ ಯಜಮಾನ್ರು ನನ್ನ. ಹೋಗಕ್ಕಲ್ಲ, ಕೂತ್ಕ ಕೂತ್ಕ.
ಯೋ ಏನಯ್ಯ, ನನಗೆ ಸೊಂಟ ಆಗಲ್ಲ, ಕೈ ನೋಯ್ತವೆ ಅಂತಂದ್ರು ತಿಕ್ಕು ತಿಕ್ಕು ಅಂತ ಹೇಳ್ತಾ ಇದೆಯಲ್ಲ. ಹಾ, ಬಾಯಿಲಿ ತಿಕ್ವಾ ಕುಕ್ಕೊಂಡು ಗೊತ್ತಾಗುತ್ತೆ ನಿನಗೆ ಎಷ್ಟು ಕಷ್ಟ ಆಗುತ್ತೆ ಇವನ್ನೆಲ್ಲ ತಿಕ್ಕದು ಅಂತಾನ. ಅಲ್ಲ, ನಮ್ಮ ಮನೆಗೆ ನಾನು ಒಂದ್ ಲೋಟ ತಿಕ್ಕದಾಳಲ್ಲ, ಏನೋ ತಿಂದಿರೋ ತಟ್ಟೆ ಮಾತ್ರ ನಾ ನೀರು ಒಯ್ದು ಹಿಂಗೆ ಅಳ್ಳಾಡ್ ಸಿಕ್ತಿದ್ದೆ ಅಷ್ಟೇ. ಅಂತದ್ರಾಗೆ ಈ ಸೋನ್ ಪಾತ್ರೆ ತಂದಾಕಿ ತಿಕ್ಕು ತಿಕ್ಕು ಅಂತಂದ್ರೆ ಎಲ್ಲಿಂದ ತಿಕ್ಕ ನಾನು? ಹಾ, ನನ್ನ ಕೈಲಾಗಲ್ಲ ಇಷ್ಟೊಂದೆಲ್ಲ ತಿಕ್ಕಕ್ಕೆ. ಅಯ್ಯಪ್ಪ, ನಾನಿವಾಗ ಓಡಾಡೋದು ಹೆಂಗೆ ಅಂತ ನನಗೆ ಚಿಂತೆ ಆಗಿದ್ರೆ ನಿನಗೆ ಪಾತ್ರೆ ತಿಕ್ಕೋ ಚಿಂತೆ. ಹಾ, ತಿಕ್ಕಂಗಿದ್ರೆ ನೀನೇ ತಿಕ್ಕು, ನಾನಂತೂ ತಿಕ್ಕಲ್ಲ, ಹೋಗ್ತೀನಿ ನಾನು. ನನಗೆ ಅಪ್ಪ ಎದ್ದ ನಡ್ಕೊಂಡು ಹೋಗಕ್ಕೂ ಆಗ್ತಿಲ್ಲ, ಹೆಜ್ಜೆ ಎತ್ತಿಕ್ಕಕ್ಕೂ ಆಗ್ತಿಲ್ಲ, ನನ್ಗೆ ಹಂಗಾಗ್ಬಿಟ್ಟೈತಿ. ಅವಾಗಿಂದ ಕುಕ್ಕೊಂಡು ಕುಕ್ಕೊಂಡು ಬೇಡ ಬೆನ್ನೆಲ್ಲ ಒಡ್ತಾ ಬಂದಂಗೆ ಆಗ್ತೈತಿ.
ಏನಮ್ಮ, ಎಲ್ಲಿಗೆ ಹೋಗ್ತಾ ಇದ್ಯಾ? ಹಾ, ಅಯ್ಯ, ಜಲ್ ಜಲ್ ಪಾತ್ರೆ ತಿಕ್ಕು ಅಂತಂದ್ರೆ ಎದ್ದು ಹೋಗ್ತಾ ಇರೋದು ನೋಡ ಅಯ್ಯಮ್ಮನ ಬಕ್ಕೊಂಡು ಬಂದು ತಿಕ್ಕಮ್ಮ, ಎಲ್ಗೂ ಹೋಗ್ಬೇಡ. ಇವನ್ನೆಲ್ಲ ಮುಗ್ಸಾತಕ ನೀನು ಎದ್ದು ಹೋಗಂಗಿಲ್ಲ ಎಲ್ಗೂನು. ಬಾ ಕುಕ್ಕ ಬಾ.
ಯೋ ಇರಯ್ಯ, ಒಂದ್ ಕ್ಷಣವತ್ತು ಸುಧಾರಿಸ್ಕೊಂಡು ತಿಕ್ಕಿಕ್ತೀನಿ. ನೀನ್ ಯಾಕೆ ಒಂದೇ ಸಮಕ್ಕೆ ಹಂಗೆ ವಟ ವಟ ಅಂತ ಹೇಳಿ ಕಪ್ಪೆ ವಾಟರ್ ಕೊಟ್ಟಂಗೆ ಯಾಕೆ ವಾಟರ್ ಕೊಡ್ತಾ ಇದ್ಯಾ? ಒಂದ್ ಕ್ಷಣವ ಸುಧಾರಿಸ್ಕೊಂಡು ತೊಳೆದಿಕ್ತೀನಿ, ಹೋಗು ನೀನ್ ಸುಮ್ಮನೆ. ಅದೇನ್ ಕೆಲಸ ಐತ ಅದನ್ನ ನೋಡ್ಕೆ ಹೋಗು. ಇಲ್ಲಿ ಯಾಕೆ ಬಂದು ನನ್ನ ತಲೆ ತಿಂತೀಯ? ಹಾ.
ಏ ಮಾಣಿ, ಪಾತ್ರೆ ತೊಳೆಯವಲ್ಲ ಆಗಿಲ್ವೇನೋ ಇನ್ನೂ? ಹಾ, ಇನ್ನೂ ಎಷ್ಟು ತೊಳಿತೈತೆ ಅಯ್ಯಮ್ಮ? ಯಾಕೋ ಆ ಕಡೆಗೆ ಹೋಗ್ತೈತೆ? ಇನ್ನೂ ಆಗಿಲ್ಲ ನೋಡಿ ಯಜಮಾನ್ರೆ. ಬೇಗ ಬೇಗ ತೊಳೆಯಮ್ಮ ಅಂತಂದ್ರೆ ಸುಸ್ತಾಗೈತೆ ಸುಧಾರ್ಸ್ಕೊಂತೀನಿ ಅಂತ ಹೇಳಿ ಎದ್ದು ಹೋಗ್ತಾ ಇದ್ದಾರೆ ಕುಕ್ಕಮ್ಮಕ್ಕೆ. ಹಾ, ನೀವೇ ಹೇಳಿ ಒಂದ್ ಸ್ವಲ್ಪ ಅವ್ರಿಗೆ. ಅವಾಗಿಂದ ನಾನು ಹೇಳಿದ್ರೆ ನನ್ನ ಮೇಲೆ ಜೋರ್ ಮಾಡ್ತೈತೆ ಅಯ್ಯಮ್ಮ.
ಏನಮ್ಮ, ಅಲ್ಲ ಒಂದ್ ಎರಡಾದ್ರೂ ಪಾತ್ರೆ ತೊಳೆದಿಲ್ಲ, ಅಲ್ಲೇ ಸುಸ್ತಾಗ್ತೈತ ನಿನಗೆ? ಹಾಂ, ದಿನಾ ಕೆಲ್ಸಕ್ಕೆ ಬರೋದು ಅಯ್ಯಮ್ಮ ಎಷ್ಟು ಜಲ್ ಜಲ್ ಕೆಲಸ ಮಾಡೋದು ಗೊತ್ತಾ? ನೀನು ನೋಡಿದ್ರೆ ಇನ್ನೂ ಒಂದು ಐದತ್ತು ಪಾತ್ರೆ ತೊಳೆದಿಲ್ಲ, ಅಲ್ಲೇ ಸುಸ್ತಾಗುತ್ತೆ ಅಂತೀಯಲ್ಲ. ಜಲ್ ಜಲ್ದು ತೊಳಿಬಾ ತೊಳಿಬಾ, ಎಲ್ಗೂ ಹೋಗಂಗಿಲ್ಲ ನೀನು. ಹಾಂ, ಇವತ್ತೆಲ್ಲನ ತೊಳಿಬೇಕು ಇಲ್ಲೇ ಇದ್ದು. ಇನ್ನನ ನೆಲ ಬೇರೆ ಒರೆಸ್ಬೇಕು ನೀನು, ಇವನ್ನೆಲ್ಲ ತೊಳೆದಿಕ್ಕಿ.
ಅಣ್ಣ, ನನಗೆ ಸುಸ್ತಾಗೈತೆ, ಸೊಂಟ ಹಿಡ್ಕೊಂಡಂಗೆ ಆಗೈತೆ ಅಂತಂದ್ರೆ ನೀನ್ ನೋಡು. ಹಾ, ಅಲ್ಲ, ಅಯ್ಯಮ್ಮಂತೂ ದಿನ ಬಂದು ಇಲ್ಲಿ ಕೆಲಸ ಮಾಡೋದು, ಅಯ್ಯಮ್ಮಗೆ ಅನುಭವ ಐತೆ, ಅದಕ್ಕೆ ತೊಳೆಯ ಜಲ್ ಜಲ್ದು. ನಾನು ಒಂದು ಪಾತ್ರೆ ತೊಳೆದಾಳೆ ಅಲ್ಲ ನಮ್ಮ ಮನೆಯಾಗೂ ಇಷ್ಟೊಂದ. ಹಾ, ನೀನ್ ನೋಡಿದ್ರೆ ಇಷ್ಟೊಂದು ಪಾತ್ರೆ ತೊಳಿ ಅಂತೀಯಲ್ಲ 35 ರೂಪಾಯಿಗೋಸ್ಕರನ. ನನ್ನ ಕೈಲಿ ಆಗಲ್ಲ, ನನಗಂತೂ ಓಡಾಡಕ್ಕೆ ಆಗ್ತಿಲ್ಲ. ಅಂತದ್ರಾಗೆ ನೀನ್ ನೋಡಿದ್ರೆ ಜಲ್ ಜಲ್ ತೊಳಿ ಅಂತೀಯ, ಇನ್ನ ನಾ ನೆಲ ಬೇರೆ ಒರೆಸ್ಬೇಕಾ? ನನ್ನ ಕೈಲಿ ಆಗಲ್ಲಪ್ಪ. ಹಾ, ನನಗೆ ಇಲ್ಲಿಗೇನೆ ಸತ್ತೋಗಂಗಾಗೈತೆ ಹಂಗೇನೆ ಅವಾಗಿಂದ ಸೊಂಟ ಹಿಡ್ಕೊಂಡು.
ಇದು ನೀನು ಮೊದಲೇ ಯೋಚನೆ ಮಾಡ್ಬೇಕಾಗಿತ್ತು ತಿನ್ನೋದಕ್ಕೂ ಮೊದಲು. ಹಾಂ, ತಿಂದ ಮೇಲೆ ಹಿಂಗೆಲ್ಲ ಹೇಳಿರೆ ನಾವು ಕೇಳಾರಲ್ಲ. ಯಾರೇ ದುಡ್ಡು ಕೊಡ್ದಿದ್ರು ಹಿಂಗೇನೆ ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಹಾಂ, ಇಟ್ರುಬೋದು, ಅದು ಇದು ಎಲ್ಲನ ಕೆಲಸ ಮಾಡಿಸ್ತೀವಿ ನಾವು. ನೀನು ಅಷ್ಟೇನೆ, ನೀನು ಎಷ್ಟೇ ಹೇಳಿರು ಅಷ್ಟೇ, ನಾವು ಬಿಡಲ್ಲ ನಿನ್ನ. ಜಲ್ ಜಲ್ದು ತೊಳಿಬಾ ನೀನು.
ಆಯ್ತು ಬಿಡ್ರಿ, ನೀವ್ ಯಾಕೆ ಹಂಗಾಡ್ತೀರ? ಹೋಗಿ ಒಂದನಾದ್ರೂ ಮಾಡ್ಬತ್ತೀನಿ.
ಸರಿ ಸರಿ, ಜಲ್ದ್ ಮುಗಿಸ್ಕೊಂಬಂದು ತೊಳೆದಿಕ್ಬೇಕು. ಹಾಂ, ಇಲ್ಲ ಅಂತಂದ್ರೆ 3 ದಿವಸ ಇಲ್ಲೇ ಇರಬೇಕಾಗುತ್ತೆ ನೋಡು. ಇವತ್ತೇನಾನ ಇದನ್ನ ತೊಳಿಲಿಲ್ಲ ಅಂತಂದ್ರೆ ಇವನ್ನೆಲ್ಲ ವಸೂನು.
3 ದಿವಸ ಇಲ್ಲೇನಾ? ಇಲ್ಲ ಇಲ್ಲ, ತೊಳಿತೀನಿ ಇರು. ಒಂದಕ್ಕೆ ಹೋಗಿ ಬಂದು ತೊಳೆದಿಕ್ತೀನಿ ಜಲ್ ಜಲ್ದು. ಯಪ್ಪ, ಓಡಾಡಕ್ಕಾಗ್ತಿಲ್ವಲ್ಲಪ್ಪ, ಸೊಂಟ ಹಿಡ್ಕೊಬಿಟ್ಟೈತೆ ಅಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.